Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ ದಿನ ಸಹ ರಾತ್ರಿಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. 7:30 8 ಆಗೈತಿ. ಇದಕ್ಕೆ ಏನು ಸ್ಪೆಷಲ್ ಎಗ್ ಸಾರು ಮಾಡ್ತಾಯಿದ್ದೀವಿ ಅಂದರೆ, ನೋಡಿ ಇಲ್ಲಿ ಹೊರಗಡೆ ನಮ್ಮ ಅಕ್ಕ ಭಾವ ಬಂದಿದ್ದಾರೆ. ಇವರು ನಮ್ಮ ಪದ್ಮಕ್ಕ, ಎರಡನೇ ಅಕ್ಕ, ಅವರು ಹಾವೇರಿಯಿಂದ ಬಂದಿದ್ದಾರೆ. ಅವ್ರ ಮಗಳು ಇಲ್ಲಿ ಭೂಮಿಕಾ ನೋಡ್ರಿ, ಫೋನ್ ಮಾತಾಡ್ತಾ ಇದ್ದಾಳೆ. ನಮ್ಮ ಅಕ್ಕ ಭಾವ, ನಮ್ಮ ಭಾವರಿಗೆ ಆರಾಮಿದ್ದಿಲ್ಲಲ್ಲ, ಹಂಗಾಗಿ ಈಗ ನೆಕ್ಸ್ಟ್ ಮತ್ತೆ ತೋರ್ಸಕ್ಕೆ ಬಂದಿದ್ದರು. 1 ಮಂತ್ ಬಿಟ್ಟು ಬರ್ರಿ ಅಂತ ಹೇಳಿದ್ರು. ಹಾಗಾಗಿ ತೋರ್ಸ್ಕೊಂಡು ಹೋಗಕ್ಕಂತ ಬಂದಿದ್ದಾರೆ. ತೋರ್ಸ್ಕೊಂಡು ಮನೆಗೆ ಬಂದಿದ್ದರು. ಈಗ ನಾನು ಎಗ್ ಸಾರು, ಚಪಾತಿ ಎಲ್ಲ ಮಾಡಿದ್ದೆ. ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಹೇಗಿದೆ ಏನು ಅಂತಂದೇಳಿ ಎಲ್ಲ ಆರಾಮಾಗೈತೆ ಅಂತ ಹೇಳ್ಯಾರಂತೆ ನಮ್ಮ ಮಾಮಗೀಗ ಸ್ವಲ್ಪ ಹುಷಾರಾಗಿದ್ದಾರೆ. ಇದು ನೋಡ್ರಿ ಮಾರ್ನಿಂಗ್ ಬೆಳಗ್ಗೆ ಇದು, ಗುರುವಾರ ದಿನ ಬೆಳಗ್ಗೆ ನೋಡಿದು.
Good morning Bhoomika.
ಬುಧವಾರದ ಗುರುವಾರ Continue ಮಾಡ್ತಾ ಇದ್ದೀನಿ.
<laughs> ಹಾಯ್. ಇವತ್ತು ಸ್ಪೆಷಲ್ ಇಡ್ಲಿ ನಮ್ಮ ಮನ್ಯಾಗ ಇಡ್ಲಿ ಸಾಂಬಾರ್ ಚಟ್ನಿ ಮಾಡ್ತಾ ಇದ್ದೀವಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ.
ಬನ್ನಿ ಫ್ರೆಂಡ್ಸ್, ನೀವು ಬ್ರೇಕ್ಫಾಸ್ಟ್ ಮಾಡಿ. ಇಡ್ಲಿ ಸಾಂಬಾರು ಚಟ್ನಿ ರೆಡಿಯಾಗಿದೆ ನೋಡ್ರಿ. ಈಗ ನಾವು ತಿಂತಾ ಇದ್ದೀವಿ. ಟಿಫನ್ ಮಾಡಿ ಎಲ್ಲಿಗೆ ಹೋಗ್ತೀನಿ ಏನಂತ ತೋರಿಸ್ತೀವಿ, ಬರ್ರಿ ಫ್ರೆಂಡ್ಸ್. ನೋಡ್ರಿ, ಟಿಫನ್ ಎಲ್ಲ ಮುಗ್ಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹೋಗೋಣ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನಂತೆಲ್ಲ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡ್ರಿ, ಹುಬ್ಳಿ ಸಿಟಿ ಬಸ್ನ್ಯಾಗ ಹೋಗ್ತಾ ಇದ್ದೀವಿ. ಈಗ ಎಲ್ಲಿಗೆ ಹೋಗ್ತಾ ಇರ್ಬೋದು ನಾವು? ನೋಡ್ರಿ, ಗೊತ್ತಾಯ್ತಾ ನಿಮಗೆ? ಹುಬ್ಳಿ ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ, CBTಗೆ, ದುರ್ಗದ ಬೈಲಿಗೆ. ನಮ್ಮ ಅಕ್ಕಾರು ಸ್ವಲ್ಪ ಏನೋ ತೊಗೊಳೋದಿತ್ತಂತೆ, ಹಾಗಾಗಿ ಅವೆಲ್ಲ ತೊಗೊಂಬರೋಣ ಅಂತಂದೇಳಿ, ಪರ್ಚೇಸ್ ಮಾಡೋದೈತೆ ಅಂತಂದೇಳಿ ಹೋಗ್ತಾ ಇದ್ದೀವಿ. ನೋಡಿ, ಈಗ ಬಂದ್ವಿ ಇಲ್ಲಿ. ಏನೋ ಲೆಗ್ಗಿನ್ಸು ಅವು ತೊಗೊಳೋದಿತ್ತಂತೆ ಭೂಮಿಕಾ, ಹಾಗಾಗಿ ತೊಗೊಳ್ತಾ ಇದ್ದಾಳೆ ಲೆಗ್ಗಿನ್ಸು ವೇಲು ಅವೆಲ್ಲ. ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಹುಬ್ಳಿ ಮಾರ್ಕೆಟ್, ದುರ್ಗದ ಬೈಲು. ಇದೆ ದುರ್ಗದ ಬೈಲು ಮಾರ್ಕೆಟ್ ನೋಡ್ರಿ. ಹುಬ್ಳಿದು ದೊಡ್ಡದಾದ ಮಾರ್ಕೆಟು. ಯಾವುದೋ ಹಬ್ಬಗಳಿಲ್ಲ ಅಂತ ಎಷ್ಟು ಖಾಲಿ ಖಾಲಿ ಆಗೈತಿ. ಏನಾರು ಹಬ್ಬಗಳಿದ್ರೆ ಫುಲ್ಲು ಗಿಜಿ ಗಿಜಿ ಗಿಜಿ. ನೋಡಿ, ಇದೆಲ್ಲ ಫುಲ್ ಮಾರ್ಕೆಟ್. ಇದೆಲ್ಲ ನಮ್ಮ ಹುಬ್ಬಳ್ಳಿ ಮಾರ್ಕೆಟ್. ಈಗೆಲ್ಲ ಮಾರ್ಕೆಟ್ ಎಲ್ಲ ಪರ್ಚೇಸ್ ಮುಗ್ಸ್ಕೊಂಡು ಕಬ್ಬಿನ ಹಾಲು ಕುಡಿಯೋಕ್ಕಂತ ಬಂದಿದ್ದೀವಿ ಇಲ್ಲಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗಳು ಭೂಮಿಕಾ ಅಂತಂದೇಳಿ ಆಕೆಗೆ ವರ ಹುಡುಕ್ತಾ ಇದ್ದಾರೆ. ಆಕಿದು BCom ಆಗಿ ಜಾಬ್ ಮಾಡ್ತಾ ಇದ್ದಾಳೆ ಪ್ರೈವೇಟ್ ಸ್ಕೂಲ್ನಾಗ. ಯಾವನ ವರಗಳಿದ್ರೆ ಹೇಳಿ, ಆ ಥರ ಏನಾರು ವರಗಳಿದ್ರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಹಾಗಾಗಿ ಆಕಿನ ರೆಡಿ ಮಾಡ್ಕೊಂಡು ಪ್ರಪೋಸಲ್ ಫೋಟೋಶೂಟ್ಗೆ ಹೋಗಿದ್ವಿ.
ಇದು ನೈಟ್ ನೋಡ್ರಿ, ಮಾರ್ಕೆಟ್ ಎಲ್ಲ ಮಾಡ್ಕೊಂಡ್ ಬಂದ್ವಲ್ಲ, ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಸ್ವಲ್ಪ ಭೂಮಿಕಾಗ ಫೋಟೋ ಕೊಡೋದಿತ್ತು ಮ್ಯಾರೇಜಿಗೆ. ಹಂಗಾಗಿ ಒಂದು ಸ್ವಲ್ಪ ಆಕಿನೆಲ್ಲ ರೆಡಿ ಮಾಡಿ ಫೋಟೋ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಇಲ್ಲೇ ವಿದ್ಯಾನಗರದ ರೆಸ್ಟೋರೆಂಟಿಗೆ ಬಂದಿದ್ದೀವಿ, ಓಕೆಸ್ ಒಳಗೆ ಊಟ ಮಾಡೋಕೆ ಅಂತಂದೇಳಿ. ನೋಡಿ, ಇದೆ ರೆಸ್ಟೋರೆಂಟ್, ಹುಬ್ಳಿ ರೆಸ್ಟೋರೆಂಟ್ ಓಕೆಸ್ ಅಂತಂದೇಳಿ. ಚೆನ್ನಾಗಿದೆ ರೆಸ್ಟೋರೆಂಟ್ ವಿದ್ಯಾನಗರ.
ಊಟ ಮಾಡ್ತಾ ಇದ್ದೀವಿ ನೋಡ್ರಿ.
ಹಂಗಾಗಿ ಲೇಟ್ ಆಗ್ಬಿಟ್ಟಿತ್ತು, ಇಲ್ಲೇ ಊಟ ಮಾಡ್ಕೊಂಡು ಹೋದ್ರಾತಂತ ಊಟ ಮಾಡಿ.
ಇದು ಮಶ್ರೂಮ್ ಕರಿ ತೊಗೊಂಡಿದ್ದೀವಿ. ಹಂಗೆ ಬಿಸಿ ಬಿಸಿದ ಈ ಥರ ಕೌದಿಯ ಟೈಪ್ ಇರ್ತೈತಿ, ತೊಗೊಂಡು ಕೊಡ್ತಾರೆ. ಈಗ ಊಟ ಮಾಡಿ ಕೆಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಇದು ವಿದ್ಯಾನಗರ, ಇದು ದೊಡ್ಡ ಮಿಶ್ರಾ ಪೇಡ ಬೇಕ್ರಿ ಐತಲ್ಲ, ಅಲ್ಲೇ ವಿದ್ಯಾನಗರ ಸ್ಟಾಪ್ ಹತ್ರ ಅದು.
ಬಸ್ ಸ್ಟಾಪ್ ನಿಂತೀವಿ ಅಲ್ಲಿ.
ಅಲ್ಲಿದು ಬಸ್ ಸ್ಟ್ಯಾಂಡ್ ಹತ್ರ, ವಿದ್ಯಾನಗರ ಬಸ್ ಸ್ಟ್ಯಾಂಡ್ ಇದು, ಅಲ್ಲೇ ಇರೋದದು ನೋಡಿ ಫ್ರೆಂಡ್ಸ್.
ಅವರು ಈ ಸ್ವೆಟರ್ ಹಾಕೊಂಡು ಏನಾದ್ರು ಕೇಕ್ ಬಂದಂಗೆ. ಓಕೆ ರೆಸ್ಟೋರೆಂಟ್.
ಬುಧವಾರ ಮತ್ತು ಗುರುವಾರದ್ದು ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ಅಕ್ಕನ ಮಗಳು ಬಂದಿರೋ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅವ್ರು ಬಂದಾಗ ಏನೇನು ಮಾಡಿದ್ವಿ, ಎಲ್ಲೆಲ್ಲಿಗೆ ಹೋದ್ವಿ ಅಂತೆಲ್ಲ ನಿಮಗೆ ತೋರಿಸಿದೆ, ಹೇಳಿದೆ. ಈ ಬ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ಅಕ್ಕನ ಮಗಳು ಭೂಮಿಕಾಗ ವರ ನೋಡ್ತಾ ಇದ್ದಾರೆ. ನಿಮಗೂ ಯಾರನ್ನ ಪರಿಚಯ ಇದ್ದರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಯಾವ್ದಾನ ಹುಡುಗ ಇದ್ದರೆ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮತ್ತೊಂದು ವೀಡಿಯೋದಾಗ ಭೇಟಿ ಹಾಕಿನಿ. ನಮಸ್ಕಾರ.